ಇಬ್ರು ವ್ಯಕ್ತಿಗಳು ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಅನ್ಕೊಳ್ಳೋಣ. ಮೊದಲನೇವನು ನೀತಿವಂತ, ಎರಡನೇವನು ಕಳ್ಳ ಅಂತ ಅನ್ಕೊಳ್ಳೋಣ. ಮೊದಲನೇವನು ದೇವ್ರ ಮುಂದೆ ನಿಂತಾಗ ಏನೋ ಯೋಚನೆ ಮಾಡ್ತಾನೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ದೇವ್ರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ, ಈ ದೇವಸ್ಥಾನಕ್ಕೆ ನಾನೇನಾದ್ರು ಕೊಡ್ಬೋದಾ, ಇದನ್ನ ಇನ್ನಷ್ಟು ಸುಂದರವಾಗಿಸ್ಬೋದಾ ಅಂತ ಯೋಚನೆ ಮಾಡ್ತಾನೆ. ಎರಡನೇವನು ಏನು ಯೋಚನೆ ಮಾಡ್ತಾನೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಒಡವೆಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಯಾರು ಇಲ್ಲದೆ ಇದ್ದಾಗ ಇದನ್ನು ತಗೊಂಡೋಗಿ ಮಾರ್ಬಿಡ್ಬೋದಾ, ನನಗೇನು ಸಿಗ್ಬೋದು ಅಂತ ಯೋಚನೆ ಮಾಡ್ತಾನೆ. ಮೊದಲನೇವನು ನಾನು ಏನು ಕೊಡ್ಬೋದು, ದೇವರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಂತ ಯೋಚನೆ ಮಾಡಿದ್ರೆ, ಎರಡನೇವನು ನನಗೇನು ಸಿಗುತ್ತೆ, ಒಡವೆಗಳು ಎಷ್ಟು ಚೆನ್ನಾಗಿದೆ ಅಂತ ಯೋಚನೆ ಮಾಡ್ತಾನೆ. ಇಬ್ರು ವ್ಯಕ್ತಿಗಳನ್ನ ನಿಂತಿರೋ ಜಾಗ ಒಂದೇನೆ, ಆದರೆ ನೋಡ್ತಾ ಇರೋ ವಿಷಯಗಳು ಬೇರೆ, ಅವಲೋಕನ ಮಾಡ್ತಾ ಇರೋ ರೀತಿ ಬೇರೆ. ಅವರ ಮನಸ್ಸಲ್ಲಿ ಧರ್ಮ ಇದೆಯೋ ಅಥವಾ ಅಧರ್ಮ ಸಂಸ್ಥಾಪನೆ ಆಗಿದೆಯೋ ಅನ್ನೋದ್ರ ಮೇಲೆ ನೋಡಿ ತಗೊಳ್ತಾ ಇರೋ ವಿಷಯ ಹೇಗೆ ಅನ್ನೋದು ನಿರ್ಧಾರ ಆಗುತ್ತೆ. ತೋಳಗಳ ಹತ್ರ ಹೋಗಿ ನ್ಯಾಯ ಕೇಳಿದ್ರೆ ಏನೂ ಗೊತ್ತಿಲ್ದಿರೋ ಪ್ರಾಣಿನ ಸುತ್ತುವರೆದು ತಿನ್ನೋದೇ ನ್ಯಾಯ ಧರ್ಮ ಅಂತ ಹೇಳ್ತಾರೆ. ಉದಾಹರಣೆಗೆ ಅಶ್ವತ್ಥಾಮ ಮಹಾಭಾರತದ ಕೊನೆಯಲ್ಲಿ ಆಲದ ಮರದ ಕೆಳಗಡೆ ಮಲಗಿರ್ಬೇಕಾದ್ರೆ ಗೂಬೆಗಳ ಹಿಂಡು ಬಂದು ಕಾಗೆಗಳನ್ನ ಕೊಲ್ತಾ ಇರ್ಬೇಕಾದ್ರೆ ಅವನ ಮನಸ್ಸಲ್ಲಿ ಧರ್ಮ ಇದ್ದಿದ್ರೆ ಮುರುಕ ಹೊಡ್ತಾ ಇತ್ತು. ಅವನೇನ್ ಅಂದ್ಕೊಳ್ತಾನೆ, ಓ ಕತ್ತಲಲ್ಲಿ ನಾನು ಹೋಗಿ ಪಾಂಡವರ ಡೇರೆ ಮೇಲೆ ದಾಳಿ ಮಾಡಿದ್ರೆ ಪಾಂಡವರನ್ನ ಆರಾಮಾಗಿ ಕೊಂದು ಬಿಡ್ಬೋದು ಅಂತಾನೆ. ಹೋಗ್ತಾನೆ, ಉಪ ಪಾಂಡವರು, ಪಾಂಡವರ ಮಕ್ಕಳನ್ನ ಕೊಂದು ಬಿಡ್ತಾನೆ. ಅವನ ಮನಸ್ಸಲ್ಲಿ ಧರ್ಮ ಇದ್ದಿದ್ರೆ ಈ ತರದ ಅಧರ್ಮದ ಕೆಲಸ ನಡೀತಾ ಇರಲಿಲ್ಲ, ಅವನು ಇಷ್ಟು ಒದ್ದಾಡಬೇಕಾಗಿರ್ಲಿಲ್ಲ, ನಳ್ಳಬೇಕಾಗಿರ್ಲಿಲ್ಲ. ಆದ್ರಿಂದ ಯಾವ್ದಾದ್ರೂ ಜಾಗದಲ್ಲಿ ನಿಂತು ಯಾರ ಹತ್ರನಾದ್ರು ಏನ್ ಕೇಳ್ತಾ ಇದ್ದೀರಾ ಅನ್ನೋದ್ರ ಮೇಲೆ, ಯಾರ ಹತ್ರ ನ್ಯಾಯ ಕೇಳ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಧರ್ಮ ಅಥವಾ ಅಧರ್ಮ ಸ್ಥಾಪನೆ ಆಗಿದ್ಯಾ ಮೊದಲು ನೀವು ನೋಡ್ಕೊಳ್ಳಿ, ಯೋಚನೆ ಮಾಡಿ.